ಭೀಮ ತೀರದ ಹಂತಕರಾದ ಚಂದ್ರಪ್ಪ ಹಾಗೂ ಭೀಮಪ್ಪ ಹರಿಜನ್ ಅವರ ಗ್ಯಾಂಗಿನ ಲೀಡರ್ ಆಗಿರ್ಬಹುದು. ನೀನು ಯಾವ ಲೀಡರ್ ಆದ್ರೆ ನನಗೇನೋ ಮುಟ್ಟಾಳ ನನ್ನ ಮಗನೇ. ಈ ಕೆಂಪೇಗೌಡನು ಎಷ್ಟು ಲೀಡರ್ ಮಣ್ಣು ಕೊಟ್ಟಿಲ್ಲ. ಹೊರಟು ಹೋದರೆ ಸದನ, ಎಲ್ಲದಿದ್ದರೆ ನಿನ್ನ ಮರಣ.
ಗೌಡ್ರ ಗೌಡ್ರ ಏ ಗೌಡ, ಕತ್ತೆ ಹೋಗಿ ಕುದುರೆ ಆಗಲು ಸಾಧ್ಯವಿಲ್ಲ. ಕಾದಿ ತೊಟ್ಟ ಹಾದಿ ಬಿಡುವ ನಿನಗೂ ಹಣಕ್ಕಾಗಿ ಸುಳ್ಳು ಹೇಳುವ ವಕೀಲನಿಗೂ ಯಾವುದೇ ವ್ಯತ್ಯಾಸವಿಲ್ಲ ಗೌಡ, ಯಾವುದೇ ವ್ಯತ್ಯಾಸವಿಲ್ಲ. ಒಬ್ಬ ದೇಶ ಪ್ರೇಮಿ ಸತ್ತರೆ ಹೂವಿನ ಹಾರವನ್ನು ಹಾಕಿಸಿ ಪುತ್ತಳ ಕಟ್ಟಿಸುತ್ತಾರೆ. ಅದೇ ಒಬ್ಬ ಯೋಧ ಸತ್ತರೆ ಆರು ಕೋಟಿ ಕನ್ನಡಿಗರು ಹಾಡಿ ಹೊಗಳಿ ಕಣ್ಣೀರಿಡ್ತಾರೆ. ನಿನ್ನಂತ ದೇಶದ್ರೋಹಿ ಸತ್ತರೆ ನಿನ್ನ ಹೆಣವನ್ನು ಹದ್ದು ನಾಯಿಗೆ ಒಪ್ಪಿಸಿ ಬಿಡ್ತಾರೆ ಮಗಳೇ, ಒಪ್ಪಿಸಿ ಬಿಡ್ತಾರೆ. ಲೇ ಗೌಡ, ಸರಿಯಾಗಿ ಕೇಳಿಸಿಕೊ. ಒಂದು ಕಿತ್ತೂರು ರಾಣಿ ಚೆನ್ನಮ್ಮ, ಸಿಂಧೂರ ಲಕ್ಷ್ಮಣ್ಣ, ಅಷ್ಟೇ ಏಕೆ ಸಂಗೊಳ್ಳಿ ರಾಯಣ್ಣ. ಇಂದು ಮಾತ್ರ ನಿನ್ನ ಪಾಲಿಗೆ ನಾನೇ ಉಗ್ರ ನರಸಿಂಹಗೌಡ, ಉಗ್ರ ನರಸಿಂಹ. ಭಾರತದ ಸಂವಿಧಾನದಲ್ಲಿ ಏನಿದೆ ಗೊತ್ತಾ? ದುಷ್ಟರನ್ನು ಮೆಟ್ಟಿ ಎದೆ ಸೀಳಲು ಎದ್ದೇಳಿ ನನ್ನ ಜನರೆಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೈ ಎತ್ತಿ ಹೇಳಿದ್ದಾರೆ. ಅನ್ಯಾಯ ಅಳೆಯಲು ಮುಂದೆ ಬನ್ನಿ ನನ್ನ ಜನರೆಂದು ಅವರು ರಚಿಸಿರುವ ಸಂವಿಧಾನಕ್ಕೆ ಹಿಂದೆ ಕೊಡುವುದು ನಾನು ಸ್ಪಷ್ಟವಾದ ಬಹುಮಾನ ಗೌಡ, ಸ್ಪಷ್ಟವಾದ ಬಹುಮಾನ.
ಅಂಜದಿಯ ಜನರವರಿಗೆ ಹೋರಾಡದ ಮಾತು ಹೇಳ್ತೀಯ ಮುಟ್ಟಾಳ ನನ್ನ ಮಗನೇ. ಹುಲಿ ಹುಲ್ಲು ತಿನ್ನುವುದಿಲ್ಲ, ಹೆಣ್ಣಿಗೆ ಮೀಸೆ ಬರುವುದಿಲ್ಲ, ಮಣಿಗೆ ಗುಣಾದಿ ಗಟ್ಟಿಬೇಕು, ಬೆಳಗ್ಗೆ ಗೇರು ಗಟ್ಟಿಬೇಕು. ಆದ್ರೆ ನನ್ನ ನನದ ಗಂಡಸರಿಗೆ ನಡೆದಲ್ಲಿ ಉಡ್ದಾರ ಗಟ್ಟಿಬೇಕು, ಉಡದಾರ ಗಟ್ಟಿಬೇಕು. ನಿನ್ನ ನಡೆದ್ರೆ ಉಡದಾರ ಗಟ್ಟಿಯಾಗಿದ್ರೆ ನನ್ನ ನೋಡೋದಕ್ಕೆ ಹೋರಾಡು, ಇಲ್ಲದಿದ್ರೆ ಉಡದಾರ ಬಿಚ್ಚಿಟ್ಟು ಜೈಲು ಸೇರು.
ಏ ಗೌಡ, ಬಾಳ ಹಾರಾಡಕ್ ಹೋಗಬಲ್ಲೆ ಮಗನ, ನಿನ್ನ ಸಾವು ನನ್ನ ಕಣ್ಣ ಮುಂದೆ. ಕಟ್ಟಿಟ್ಟ ಬುದ್ಧಿ ಮಗಳೇ, ಕಟ್ಟಿಟ್ಟ ಬುದ್ಧಿ. ನೆನೆಸಿಕೊಳ್ಳ ನಿಮ್ಮ ಮನೆಯ ದೇವರನ್ನು. ಹೋಗ್ಲೇ ಮಗನೇ, ಹೋಗು. ಲೇ ಗೌಡನ ಚಂಚಾವರ, ಇಂದು ನಿಮ್ಮ ಋಣವನ್ನು ಕಡಿದು ಕೃಷ್ಣಾ ನದಿಯ ತೀರದಲ್ಲಿ ತೇಲಿ ಬಿಡುತ್ತಿಲ್ಲ ಮಗುರ, ತೇಲು ಬಿಡುತ್ತೇನೆ. ಆಮೇಲೆ ಅವರೆಲ್ಲೇ ಇದ್ರು ಸರಿ, ಮನೆ ಹೊಕ್ಕು ನಾಯಿ ಅಂತ ದರದರನೆ ಎಳೆದು ತಂದು ಕೊಚ್ಚಿ ಬಿಡುತ್ತಿಲ್ಲ ಮಗನೇ, ಕೊಚ್ಚಿ ಬಿಡುತ್ತೇನೆ.
ಯಾರಪ್ಪ ನೀನು? ಸಮಯಕ್ಕೆ ಸರಿಯಾಗಿ ದೇವರ ಹಾಗೆ ಬಂದು ಕಾಪಾಡದೆ.
ಹೋಗು,
ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯೋದಿಲ್ಲ.
ಹೋಗಮ್ಮ ಹೋಗು. ನೀನು ಯಾರು ಅಂತ ನನಗೆ ಮೊದಲೇ ಗೊತ್ತಿಲ್ಲ. ಮುಂದೊಂದು ದಿನ ಋಣ ಅನುಬಂಧ ಅನ್ನೋದಿದ್ದರೆ ಮತ್ತೆ ಭೇಟಿಯಾಗೋಣ. ಹೋಗಮ್ಮ ಹೋಗು.
ಜಲ ಬತ್ತಿ ಹೋಯ್ತೇನಪ್ಪ ನಿನ್ನ ಹೃದಯದ ಮಡಿಲಲ್ಲಿ. ತಂಗಿಯ ಮುಖ ನೋಡಿ ಕಾಲ ಕಳೆಯುತ್ತಿದ್ದ ನಾನಿಂದು ಮೂಕ ಕುರಿಯಂತಾಗಿದೆ ಈ ನನ್ನ ಜೀವನ. ತಂಗಿ, ಎಲ್ಲಿ ಅಂತ ಹುಡುಕ್ಲೆಮ್ಮ ನಾನು ನಿನ್ನನ್ನು? ಮನೆಯು ಸ್ಮಶಾನವಾಯ್ತು, ಕೈಯಂತೂ ಕಟ್ಟಾಗಿ ಹೋಯಿತು. ಇನ್ ಮುಂದೆ ಯಾರಿಗಾಗಿ ಬಾಳಲೆಮ್ಮ ಈ ಧರಣಿಯಲ್ಲಿ? ತಂಗಮ್ಮ, ದೇವರ ದೃಷ್ಟಿಯಲ್ಲಿ ನಾವು ನೆಪ ಮಾತ್ರ. ಅಂದು ನಗುತ್ತಿತ್ತು ಸುಂದರವಾದ ನನ್ನ ಮನೆ, ಇಂದು ಬೆಕ್ಕಿ ಬೆಕ್ಕಿ ಅಳುತ್ತಿದೆ ಅಮ್ಮ ಈ ನನ್ನ ಹೃದಯ. ತಂಗಿ, ಮೂರು ದಿನವಾಯ್ತು ಹೊಟ್ಟೆಗೆ ಊಟವಿಲ್ಲ, ನಡೆಯಲು ಶಕ್ತಿ ಇಲ್ಲ, ಬೇಡಿ ತಿನ್ನಲು ಕೈ ಇಲ್ಲ. ಬೇಡಿ ತಿನ್ನಲು ಹೋದರೆ ಕರುಣೆ ಇಲ್ಲದ ಕಟ್ಟುಕರೆ ತುಂಬಿದಾರಮ್ಮ ಈ ಸಮಾಜದಲ್ಲಿ. ತಂಗಮ್ಮ, ನೀನು ಅಣ್ಣ ಎಂದು ಕರೆಯುವ ಶಬ್ದ ನನ್ನ ಕರುಳನ್ನೇ ಕೊಯ್ಯುತ್ತದೆ ತಂಗಿ, ಕರುಳನ್ನೇ ಕೊಯ್ಯುತ್ತದೆ. ತಂಗಿ ಭವಾನಿ, ನೀನೆಲ್ಲೇ ಇದ್ದರು ಸರಿ ಓಡೋಡಿ ಬರುವೆನಮ್ಮ, ನಿನ್ನನ್ನು ಕಾಣಲು ಓಡೋಡಿ ಬರುವೆನು.
ಏ ಗೌಡ, ನಮ್ಮ ಅಣ್ಣ ಅಂತ ಹೇಳಿ ಕೊಲೆ ಮಾಡುವೆನು ಹರಾಮ್ಕ. ಇಂದಿಗೆ ಮುಗಿಯಿತು ನಿನ್ನ ಕರ್ಮದ ಕತೆ. ನೆನೆಸಿಕೊಳ್ಳ ನಿಮ್ಮ ಮನೆಯ ದೇವರನ್ನು. ಹಾರುವುದು ಇಂದು ನಿನ್ನ ಪ್ರಾಣ ಪಕ್ಷ ಯಮನ ಪಾದಕ್ಕೆ.
ಜಯ ಜಯ ಗುರುವರ.